ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ರಾಮಾಚಾರ್ಯ ಸೀರಿಯಲ್ನಲ್ಲಿ ಒಂದು ಭಾರಿ ತಿರುವು ಸಿಗ್ತದೆ. ಹಾಗಿದ್ರೆ ಇಲ್ಲಿ ಚಾರು ತಗೋತಿರೋ ಬಿಗ್ಗೆಸ್ಟ್ ಸ್ಟೆಪ್ ಜೊತೆಗೆ ವೈಶಾಖ ಬಣ್ಣ ಬಯಲಾಗ್ತದೆ. ಬಂದಿರೋ ಹೊಸ ಎಂಟ್ರಿ ಯಾರಪ್ಪ ಇದು? ಹೊಸ ವ್ಯಕ್ತಿಯ ಹೊಸ ಹುಡುಗನ ಎಂಟ್ರಿಯ ಜೊತೆಗೆ ಶ್ರುತಿಯ ಮದುವೆ ಫಿಕ್ಸ್ ಆಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಮರಿಬೇಡಿ. ಇಲ್ಲಿ ವೈಶಾಖಗೆ ನಿಜವಾಗ್ಲೂ ಕೂಡ ರುಕ್ಕು ಹೇಳ್ತಿರೋ ಮಾತುಗಳನ್ನ ನಂಬೋದಕ್ಕೆ ಅಸಾಧ್ಯ ಆಗ್ತದೆ. Because ಇಲ್ಲಿ ರುಕ್ಕು ಎಕ್ಸ್ಪ್ಲೈನ್ ಮಾಡ್ತಿದ್ದಾಳೆ, ನೋಡುವಾಗ ಅತ್ತೆ ನಡ್ಕೊತಿರೋ ರೀತಿ ತುಂಬಾ ಬದಲಿದೆ. ಇಷ್ಟು ದಿನ ನಡ್ಕೋತಿರೋದಕ್ಕೂ ಇವತ್ತು ಮಾತಾಡಿದ ಮಾತಕ್ಕೂ ತುಂಬಾ ವ್ಯತ್ಯಾಸ ಆಯಿತು. ಅವರಲ್ಲಿ ಭಯ ಕಡಿಮೆ ಆಗಿತ್ತು, ಯಾರ್ದೋ ಮೇಲೆ ವಿಶ್ವಾಸ ಜಾಸ್ತಿ ಆಗಿತ್ತು. ನಾವು ಯಾವಾಗ ಮನಸ್ಸಿನ ಮಾತನ್ನ ನಮಗೆ ಯಾರು ಬೇಕೋ ಅವ್ರ ಹತ್ರ ಹಗುರ ಮಾಡಿಕೊಂಡು ಮನಸ್ಸು ಬಿಚ್ಚಿ ಮಾತಾಡ್ತೀವೋ ಅವಾಗ ಮಾತ್ರ ಈ ರೀತಿ ಇರೋದಕ್ಕೆ ಸಾಧ್ಯ. ನಿಜ ಹೇಳಬೇಕು ಅಂದರೆ ಚಾರು ಜೊತೆ ಶ್ರುತಿನ ಕಳಿಸಿದ್ದಾರೆ ಅಂದರೆ ಖಂಡಿತವಾಗ್ಲೂ ಚಾರುಗೆ ಎಲ್ಲ ವಿಷಯ ಗೊತ್ತಾಗಿದೆ, ಅತ್ತೆ ಎಲ್ಲ ವಿಷಯ ಹೇಳಿದ್ದಾರೆ ಅಂತ ಅನ್ನಿಸ್ತದೆ. ಅದೇ ಕಾರಣಕ್ಕೆ ಅತ್ತೆ ಇಷ್ಟು ಹಗುರ ಮಾಡ್ಕೊಂಡಿದ್ದಾರೆ. ನಿನಗೆ ಅನುಮಾನ ಬರ್ತಿಲ್ವಾ? ನೀನು ಅವ್ರ ಜೊತೆ ಮಾತಾಡಿರ್ಬೋದು, ಆದರೆ ನಾನು ಅವರ ವರ್ತನೆಯನ್ನು ಗಮನಿಸಿದ್ದೇನೆ ಅಂತ ಹೇಳಿದಾಗ ಇಲ್ಲಿ ಕಂಡು ಹಿಡ್ದೇ ಬಿಡೋಣ ಅಂತ ಅನ್ಕೊಂಡಿದ್ದೆ. ವೈಶಾಖ ಬಂದು ಇಲ್ಲಿ ಅತ್ತೆಗೆ ಕಾಲ್ ಮಾಡ್ತಾರೆ. ಅತ್ತೆ ಕಾಲ್ ಕೂಡ ರಿಸೀವ್ ಮಾಡ್ತಾರೆ. ರಿಸೀವ್ ಮಾಡೋಕ್ಕೂ ಕೂಡ ತುಂಬ ತಡ ಮಾಡ್ತಾರೆ. ನೋಡಿದ್ಯಾಕ ಇಷ್ಟು ದಿನ ಎಷ್ಟು ಬೇಗ ಬಂದು ಕಾಲ್ ರಿಸೀವ್ ಮಾಡ್ತಿದ್ರು, ಆದರೆ ಇವಾಗ ನೋಡು ಎಷ್ಟು ತಡವಾಗಿ ಕಾಲ್ ರಿಸೀವ್ ಮಾಡಿದ್ರು ಅಂತ ಅಬ್ಸರ್ವ್ ಮಾಡಿದ್ಯಾ ನೀನು ಅಂತ ಕೇಳ್ತಿದ್ರೆ ಈ ಕಡೆ ಯಾಕೆಷ್ಟು ಲೇಟ್ ಮಾಡಿದೆ ಕಾಲ್ ರಿಸೀವ್ ಮಾಡೋಕೆ ಅಂತ ಜಾನಕಿ ಅಮ್ಮನ ಇಲ್ಲಿ ವೈಶಾಖ ಕೇಳಿದಾಗ, ಅದು ಮೇಡಮ್ ಸ್ವಲ್ಪ ಕೆಲಸ ಆಯಿತು, ಅಡುಗೆ ಮನೇಲಿದ್ದೆ ಅಂತ ಹೇಳ್ತಾರೆ. ಹೌದು, ನಿನ್ನ ಸೊಸೆ ಎಲ್ಲಿ, ಎರಡನೇ ಸೊಸೆ ಅಂದಾಗ ಅದು ನನ್ನ ಮಗಳ ಜೊತೆ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಯಾಕೋ ಭಯ ಕಡಿಮೆ ಆಗಿದೆ ಅಂತ ಅನ್ನಿಸ್ತದೆ. ಯಾಕೆ ನಾನು ರಿವೀಲ್ ಮಾಡಲ್ಲ ಅಂತ ಅನ್ಕೊಂಬಿಟ್ಟಿದ್ಯಾ ನೀನು? ಫೋಟೋನ ವೈರಲ್ ಮಾಡಲ್ಲ ಅಂತಿದ್ರೆ ದಯವಿಟ್ಟು ಮೇಡಮ್ ಆ ರೀತಿ ಮಾಡಬೇಡಿ. ಬೇಕು ಅಂದರೆ ನನ್ನ ಮೊದಲನೇ ಸೊಸೆ ಮನೇಲಿದ್ದಾಳೆ, ಅವಳಿಗೆ ಹೋಗಿ ಹೊಡಿಲ್ಲ ಅಂತ ಕೇಳಿದಾಗ, ಈ ಕಡೆ ಅವಳು ಬಂದಮೇಲೆ ಹೊಡಿಲ್ಲ ಅಂತ ಕೇಳಿದಾಗ ಈಗೇನು ಬೇಕಾಗಿಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡಿಬಿಡ್ತಾರೆ. ಸದ್ಯ ಹೇಗೋ ಬಚಾವಾದ್ನಪ್ಪ ಇವ್ರ ಕೈಯಿಂದ ಅಂತ ಅನ್ಕೋತಿದ್ದಾರೆ. ಇಲ್ಲಿ ಜಾನಕಿ ಅಮ್ಮ ನೋಡಿದ್ಯಾಕ ಇಷ್ಟು ದಿನ ಹೇಗೆ ಮಾತಾಡ್ತಾ ಇದ್ರು, ಆದರೆ ಇವತ್ತು ಅತ್ತೆ ಮಾತಾಡಿದ ವರ್ಚಸ್ ನೋಡಿದ್ಯಾ, ನಾನು ಹೇಳಿದ ಮಾತು ನಿಜ ಅಂತ ಅನ್ನಿಸ್ತಿದ್ಯಾ ನಿನಗೆ ಅಂತ ಹೇಳಿ ರುಕ್ಕು ವೈಶಾಖನ ಕೇಳ್ತಿದ್ರೆ ರುಕ್ಕುಗೂ ಕೂಡ ಅನುಮಾನ ಶುರುವಾಗ್ತದೆ. ಆ ಕಡೆ ರೌಡಿಗಳ ಹತ್ರ ಪೊಲೀಸವರು ಹೋಗಿದೆ, ಸಖತ್ತಾಗೆ ಮಾಂಜ ಕೊಟ್ಟು ಸತ್ಯನ ಬಾಯಿ ಬಿಡಿಸ್ತಿದ್ದಾರೆ. ಈ ಕಡೆ ಆ ಒಬ್ಬ ಕಿರಣ್ ಕೂಡ ವೈಶಾಖ ಕಾಲ್ ಮಾಡ್ತಾರೆ. ವೈಶಾಖ ಕಾಲ್ ಮಾಡಿದೆ, ಎಲ್ಲಿದ್ಯಾ ನೀನು ಅಂತ ಕೇಳ್ತಿದ್ರೆ, ಮೇಡಮ್ ದಯವಿಟ್ಟು ಪೊಲೀಸ್ ಅವರು ನನ್ನ ಅರೆಸ್ಟ್ ಮಾಡಿಬಿಡ್ತಾರೆ, ನೀವೇ ನನ್ನನ್ನು ಬಂದು ಕಾಪಾಡಬೇಕು ಮೇಡಮ್, ಯಾವುದೇ ಕಾರಣಕ್ಕೂ ನೀವು ನನ್ನ ಕೈ ಬಿಡಬೇಡಿ ಅಂದ ತಕ್ಷಣ ವೈಶಾಖಗೆ ಶಾಕ್ ಆಗ್ಬಿಡುತ್ತೆ. ಅಷ್ಟರಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ನೋಡಿದೆ, ಏನೋ ಯಾರ ಜೊತೆ ಮಾತಾಡ್ತಿದ್ಯಾ, ಫೋನ್ ಕೊಡು ಅಂತದಾಗ ಆ ಕಡೆಯಿಂದ ಫೋನ್ ಕಟ್ ಮಾಡಿಬಿಡ್ತಾಳೆ ವೈಶಾಖ. ಯಾರ ಜೊತೆ ಮಾತಾಡ್ತಿದ್ಯಾ ನೀನು, ಯಾರು ನಿನ್ನ ಈ ರೀತಿ ಎಲ್ಲ ಮಾಡೋದಕ್ಕೆ ಬಿಟ್ಟಿದ್ದು ನಿಮ್ಮ ಕತೆನೆಲ್ಲ ಮುಗಿಸೇ ಬಿಡ್ತೀನಿ, ಎನ್ಕೌಂಟರ್ ಮಾಡಿ ಬಿಸಾಕ್ತೀನಿ, ನಿಮ್ಮಂಥವ್ರು ಯಾಕೆ ಇರಬೇಕು ಈ ಪ್ರಪಂಚಕ್ಕೆ ಅಂತ ಇನ್ಸ್ಪೆಕ್ಟರ್ ಹೇಳ್ತದಾಗಿ, ದಯವಿಟ್ಟು ಸರ್ ನಾನು ಬೇಕು ಅಂತ ಆ ಶ್ರುತಿಗೆ ಜೀವನದಲ್ಲಿ ಹೋಗಿಲ್ಲ ಸರ್, ಮೋಸ ಮಾಡಿಲ್ಲ ಸರ್, ನನಗೆ ಒಬ್ಬರು ಬಂದು ಈ ರೀತಿ ಮೋಸ ಮಾಡು ಅಂತ ಹೇಳಿದ್ರು, ಅದೇ ಕಾರಣಕ್ಕೆ ನಾನು ಆ ರೀತಿ ಮಾಡಿದ್ದು ಅಂದಾಗ ಯಾರ ಹೆಸರದು ಅಂದಾಗ ವೈಶಾಖ ಅಂತ ಹೇಳ್ತಾರೆ. ವೈಶಾಖ ಅಂದರೆ ಯಾರು ಅಂತ ಕೇಳ್ತಿದ್ದಾರೆ, ನನಗೆ ಗೊತ್ತಿಲ್ಲ ಸರ್, ಅವ್ರು ಬಂದು ದುಡ್ಡು ಕೊಟ್ಟು ಈ ರೀತಿ ಮಾಡು ಅಂದರು, ನಾನು ಮಾಡಿದೆ ಅಷ್ಟೇ ಅಂತ ಹೇಳ್ತಿದ್ದಾರೆ. ಆ ಕಡೆ ವೈಶಾಖ ಆ ಕಿರಣ್ ಸಿಕ್ಕಾಕೊಂಡಿದ್ದಾನಂತೆ, ಯಾವ ಕೇಸಲ್ಲಿ ಸಿಕ್ಕಾಕೊಂಡಿದ್ದಾನೆ ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ರೆ, ನೋಡ್ತೀಯ ಅಕ್ಕ, ಖಂಡಿತ ಇಷ್ಟೆಲ್ಲ ಆಗ್ತದೆ ಅಂದರೆ ಖಂಡಿತ ಏನೋ ನಡೀತದೆ ಅಕ್ಕ, ಏನು ಮಾಡ್ತೀಯ ಈಗ ಅಂದಾಗ ಅವನು ಕೂಡ ನಿನ್ನ ಹೆಸರು ಬಾಯ್ ಬಿಟ್ರೆ ಅಂದಾಗ ಇಲ್ಲ, ಯಾವುದೇ ಕಾರಣಕ್ಕೂ ಅವ್ನು ನನ್ನ ಹೆಸರು ಬಾಯ್ ಬಿಡೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ ವೈಶಾಖ. ಜೊತೆಗೆ ಸಿಮ್ಮನ್ನೆಲ್ಲ ಮೊದಲು ಸುಟ್ಟಾಕಬೇಕು, ಯಾವುದೇ ಕಾರಣಕ್ಕೂ ಈ ಸಿಮ್ ನನ್ನ ಹತ್ರ ಇರಬಾರ್ದು ಅಂತಿದ್ರೆ ಸಿಮ್ಮೇನು ಸುಟ್ಟಾಕ್ತೀಯ, ಈ ಫೋನ್ ಎಲ್ಲಿತ್ತು, ಟ್ರ್ಯಾಕ್ ಎಲ್ಲಿ ಬರ್ತಿತ್ತು, ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡ್ತಾರೆ ಅಕ್ಕ ಅಂತ ರುಕ್ಕು ಹೇಳ್ತಿದ್ರೆ ಸುಮ್ಮನೆ ನೀನಿರು, ಇನ್ನೇನೇನು ಹೆದರಿಸ್ಬೇಡ ನೀನು, ಈ ಫೋನನ್ನೇ ಸುಟ್ಟಾಕ್ಬಿಡ್ತೀನಿ ಅಂತ ವೈಶಾಖ ಹೇಳ್ತಿದ್ದಾರೆ. ಆ ಕಡೆ ಶ್ರುತಿ ಅದಕ್ಕೆ ಹತ್ರ ಬಂದಿದೆ, ದಯವಿಟ್ಟು ಅದಕ್ಕೆ ನನಗೆ ಕ್ಷಮಿಸ್ಬಿಡಿ, ನಾನು ಈ ರೀತಿ ಪ್ರೀತಿ ಮಾಡ್ತಿದ್ದೇನೆ ಒಬ್ಬ ಹುಡುಗನ ಅಂತ ನಿಮ್ಮ ಹತ್ರ ಹೇಳಿದ್ರೆ ಖಂಡಿತ ನೀವು ಅದು ಸರಿನೋ ತಪ್ಪು ಅಂತ ಹೇಳ್ತಿದ್ರಿ, ನಾನು ತಪ್ಪು ಮಾಡಿಬಿಟ್ಟೆ ಅಂತಿದ್ರೆ ಪರವಾಗಿಲ್ಲ ಶ್ರುತಿ, ಆದರೆ ಈಗ ನಾನು ಒಂದು ನಿರ್ಧಾರ ತಗೋತೀನಿ, ಅದಕ್ಕೆ ನೀನು ಸಮ್ಮತಿಸ್ತೀಯಾ ಅಂದಾಗ ಖಂಡಿತ ಅದಕ್ಕೆ ನೀವು ಏನು ಹೇಳ್ತಿರೋ ಅದಕ್ಕೆ ನಾನು ಓಕೆ ಅಂತ ಹೇಳ್ತೀನಿ ಅಂತ ಹೇಳ್ತಾಳೆ. ಚಾರು ಒಬ್ಬ ಫ್ರೆಂಡ್ಗೋಸ್ಕರ ವೇಟ್ ಮಾಡ್ತಿದ್ದಾಳೆ. ಮನೋಜ್ ನಾವು ಫ್ರೆಂಡ್ ಬರ್ತಿದ್ದಾಗ ಹೇಗಿದ್ಯಾ ಮನೋಜ್ ಅಂದಾಗ ಹೇಗಿರ್ಲಿ, ಪ್ರೀತಿ ಮಾಡಿದ ಹೆಂಡತಿ ಹುಟ್ಟೋಕ್ಕೂ ಮುನ್ನೆನೆ ಕಳ್ಕೊಂಡಿದ್ದ ಮಗು ನಿಜವಾಗ್ಲೂ ಕೂಡ ತುಂಬ ಸಂಕಟ ಆಗುತ್ತೆ, ಹೆಂಡತಿ ಮಗುನ ಕಳ್ಕೊಂಡಿರೋ ಬದುಕು ಅಂತ ಅಂದಾಗ ಮತ್ತೊಂದು ಮದುವೆ ಮಾಡ್ಕೊಳ್ಳೋ ನಿರ್ಧಾರ ಮಾಡಿಲ್ವಾ ಅಂದಾಗ ಹೇಗೆ ಮದುವೆ ಆಗಲಿ, ಅವ್ರನ್ನೇ ಮರೆಯೋಕೆ ಆಗ್ತಿಲ್ಲ ನನ್ನಿಂದ ಅಂತ ಮನೋಜ್ ಹೇಳ್ತಿದ್ದಾರೆ. ಜೊತೆಗೆ ಅದರ ನಡುವೆ ನಿಮ್ಮ ಅಪ್ಪ ಅಮ್ಮ ನಿನಗೆ ಇನ್ನೊಂದು ಮದುವೆ ಮಾಡಿಸ್ಬೇಕು ಅಂತ ಮಾತನಾಡ್ತಿದ್ರು ಅಂತ ಚಾರು ಹೇಳಿದಾಗ ಹೌದು ಅವ್ರು ಹೇಳ್ತಿದ್ದಾರೆ, ಬಟ್ ನನಗೆ ಮದುವೆ ಆಗೋದಕ್ಕೆ ಆಗ್ತಿಲ್ಲ, ಒಂದು ಕ್ಷಣ ಅನಿಸ್ಬಿಡುತ್ತೆ, ಅವ್ರಿಗೆಲ್ಲ ಮನಸ್ಸಿಂದ ಇಚ್ಛೆ ಪಟ್ಟಿದ್ದಾರೆ ಅಂದಮೇಲೆ ಮದುವೆ ಆಗ್ಬಿಡೋಣ ಅವ್ರಿಗೋಸ್ಕರ ಅಂತನಾದ್ರು, ಆದರೆ ಮತ್ತೊಂದು ಹುಡುಗಿ ಬದುಕಲ್ಲಿ ಆಟ ಆಡೋದು ಎಷ್ಟು ಸರಿ, ಆಕೆ ಕೂಡ ಎಷ್ಟು ಆಸೆ ಕನಸುಗಳನ್ನ ಹೊತ್ತಿಟ್ಕೊಂಡಿರ್ತಾಳೆ, ಅಂಥದ್ರಲ್ಲಿ ನಾನೀಗ ಮದುವೆ ಆಗಿ ಹೆಂಡತಿ ಮಗುನ ಕಳ್ಕೊಂಡಿರ್ತಕ್ಕಂಥವ್ನು, ಅಂಥದ್ರಲ್ಲಿ ಬೇರೆ ಹುಡುಗಿಗೆ ಅನ್ಯಾಯ ಆಗೋದಿಲ್ವ? ಅದೇ ಕಾರಣಕ್ಕೆ ಒಂದು ವಿಕಲಚೇತನನೋ ಅಥವಾ ಇನ್ಯಾವುದೋ ರೀತಿಲಿ ಅನ್ಯಾಯಕ್ಕೊಳಗಾಗಿರುವ ಹೆಣ್ಮಗಳನ್ನ ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡ್ತಿದ್ದೀನಿ, ಅದ್ರ ಬಗ್ಗೆನೇ ಯೋಚಿಸ್ತಿದ್ದೀನಿ ಅಂದಾಗ ಹಾಗಿದ್ರೆ ನನ್ನ ಹತ್ರ ನಂಗೆ ಗೊತ್ತಿರೋ ಒಂದು ಹುಡುಗಿ ಇದ್ದಾರೆ, ಅವ್ರಿಗೂ ಕೂಡ ತುಂಬಾ ಅನ್ಯಾಯ ಆಗಿದೆ ಅಂತ ಹೇಳ್ತಾರೆ. ಜೊತೆಗೆ ಶ್ರುತಿನ ಕೂಡ ಕರೀತಾರೆ, ಈಕೆ ನನ್ನ ನಾದ್ನಿ, ಬೇರೆ ಯಾರೂ ಅಲ್ಲ, ಈಕೆ ಬದುಕಲ್ಲಿ ನಿಜವಾಗ್ಲೂ ದೊಡ್ಡ ಅನಾಹುತನೇ ಆಗಿದೆ, ನೀನು ಹೇಗೆ ಪ್ರೀತಿ ಮಾಡಿದೆ ಹೆಂಡತಿ ಮಗುನ ಕಳ್ಕೊಂಡ್ಯೋ ಹಾಗೆ ಇವಳು ಬೇರೆಯವ್ರನ್ನ ನಂಬಿ ಮೋಸ ಹೋಗಿದ್ದಾಳೆ, ತುಂಬಾನೇ ಇನ್ನೋಸೆಂಟ್, ನಿಜವಾಗ್ಲೂ ಕೂಡ ಇವಳು ಒಬ್ಬನ್ನ ಲವ್ ಮಾಡಿದ್ಲು, ಆದರೆ ಅವನು ಮಗು ಕೊಟ್ಟು ಕೈ ಕೊಟ್ಬಿಟ್ಟ, ಅವನಿಗೆ ಮದುವೆ ಮಾಡ್ಸೋಣ ಅಂದರೆ ಅವನು ತುಂಬಾನೇ ಕೆಟ್ಟ ವ್ಯಕ್ತಿ, ಅವನಿಗೆ ಮದುವೆ ಮಾಡಿಸಿ ಇವಳು ಬದುಕನ್ನು ಹಾಳು ಮಾಡೋದಕ್ಕೆ ನಂಗೆ ಇಷ್ಟ ಇಲ್ಲ, ಅದಕ್ಕೆ ಅವನ್ನ ಪೊಲೀಸ್ ಅವ್ರಿಗೆ ಒಪ್ಪಿಸಿ ನಿನ್ನ ಹತ್ರ ಬರ್ತಿದ್ದೀನಿ.
ನಿಮ್ಮ ಅಮ್ಮ ಕೂಡ ನಿನಗೆ ಮದುವೆ ಮಾಡಬೇಕು ಅಂತ ತೀರ್ಮಾನ ಯೋಚನೆ ಮಾಡ್ತಿದ್ರು. ಜೊತೆಗೆ ನೀನು ಕೂಡ ಒಬ್ರಿಗೆ ಬಾಳ್ ಕೊಡಬೇಕು ಅಂತ ಹೇಳ್ತಿದ್ದೆ ಅಲ್ವಾ, ಅದಕ್ಕೋಸ್ಕರನೇ ಅಂತ ಹೇಳ್ತಿದ್ದಾರೆ. ಜೊತೆಗೆ ನನ್ನ ಫ್ರೆಂಡು ಅನ್ನೋ ಕಾರಣಕ್ಕೆ ನೀನೇನು ತಪ್ಪು ತಿಳ್ಕೊಂಡು ಯೋಚನೆ ಮಾಡಿ ಮಾತನಾಡಬೇಡ ಅಂತ ಹೇಳ್ತಾರೆ. ನಿರ್ಧಾರ ತಗೋಬೇಡ ಅಂತಾರೆ. ಜೊತೆಗೆ ಶ್ರುತಿಗೂ ಕೂಡ ಇಲ್ಲಿ ಈ ಹುಡುಗಂಗೆ ಪ್ರೀತಿ ಮಾಡಿದ್ದ, ಮದುವೆ ಆಗಿದ್ದ, ಜೊತೆಗೆ ಪ್ರೀತಿಸಿರೋ ಹೆಂಡತಿ ಮಗು ಇಬ್ಬರು ಸತ್ತು ಹೋಗ್ಬಿಟ್ರು ಅನ್ನೋ ವಿಷಯನೂ ಕೂಡ ಶ್ರುತಿಗೂ ಕೂಡ ಚಾರು ಹೇಳ್ತಾಳೆ. ನಂತರ ಹಾಗೇನಿಲ್ಲ ಚಾರು, ನೀನು ನಿಜವಾಗ್ಲೂ ಕೂಡ ಫ್ರೆಂಡ್ಶಿಪ್ನ ಯೂಸ್ ಮಾಡ್ಕೋತೀಯ, ಮಾಡ್ಕೊಳ್ಳೋದಿಲ್ಲ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ಶ್ರುತಿಗೆ ಒಪ್ಪಿಗೆ ಇದೆ ಅಂದರೆ ನಂದೇನು ಅಭ್ಯಂತರ ಇಲ್ಲ ಅಂತ ಹೇಳಿದಾಗ ಈ ಕಡೆ ಶ್ರುತಿ, ನಾನು ಅದಕ್ಕೆ ಏನು ತೀರ್ಮಾನ ತಗೋತಾರೋ ಅದೇ ನನ್ನ ತೀರ್ಮಾನ. ನೀವು ನನಗೆ ಇಷ್ಟೆಲ್ಲ ಆಗಿದೆ ಅಂತ ಗೊತ್ತಾದ್ಮೇಲೂ ನನಗೆ ಬಾಳ್ ಕೊಡ್ತಿದ್ರಾ ಅಂತ ಹೇಳಿದ್ರೆ ನಿಮ್ಮ ಮನಸ್ಸು ಎಷ್ಟು ದೊಡ್ಡದು ಅಂತ ನನಗೆ ಇದರಲ್ಲೇ ಗೊತ್ತಾಗ್ತಿದೆ. ನನಗೆ ಸಂಪೂರ್ಣವಾಗಿ ಒಪ್ಪಿಗೆ ಇದೆ ಅಂತ ಹೇಳ್ತಾರೆ. ಇದರಿಂದಾಗಿ ಚಾರುಗೆ ಖುಷಿ ಆಗತ್ತೆ. ಜೊತೆಗೆ ಮನೆಗೆ ಬರ್ತಿದ್ದಾಳೆ. ಮನೆಗೆ ಬರ್ತಿದ್ದಾಗೆ ಈ ಕಡೆ ವೈಶಾಖನ ನೋಡಿದೆ ಶ್ರುತಿನ ಒಳಗಡೆ ಎಳ್ಕೊಂಡು ಕರ್ಕೊಂಡು ಬರ್ತಾರೆ. ನಂತರ ಎಲ್ಲರನ್ನೂ ಕೂಡ ಕರೆದಿದ್ದೆ. ಈ ಕಡೆ ನಾನು ಶ್ರುತಿಗೋಸ್ಕರ ಒಂದು ಹುಡುಗನ್ ನೋಡಿದ್ದೀನಿ ಅಂತ ಹೇಳಿ ಫೋಟೋ ತೋರಿಸಿದಾಗ ಇಲ್ಲಿ ಜಾನಕಿ ಅಮ್ಮ ಓಕೆ ಅಂತ ಹೇಳ್ತಾರೆ. ರಾಮಾಚಾರಿಗೆ ಅನುಮಾನ ಬರುತ್ತೆ, ಏನಪ್ಪಾ ಇದು ಈ ಹುಡುಗನ ಅವತ್ತು ನೋಡಿದ್ರೆ ಬೇರೆಯವ್ರನ್ನ ತೋರಿಸಿದ್ರಲ್ಲ ಮೇಡಮ್ ಅಂತ ಕೇಳ್ತಿದ್ರೆ, ಅದು ರಾಮಾಚಾರಿ ಇವಾಗ ನಾನು ಈ ಹುಡುಗನ್ ತೋರಿಸ್ತಿದ್ದೇನೆ, ಶ್ರುತಿ ಕೂಡ ಒಪ್ಕೊಂಡಿದ್ದಾಳೆ ಅಂತ ಹೇಳ್ತಿದ್ದಾರೆ. ಆದರೆ ಈ ಹುಡುಗಂಗೆ ಇದು ಮೊದಲನೇ ಮದುವೆ ಅಲ್ಲ, ಎರಡನೇ ಮದುವೆ, ಹೆಂಡತಿ ಮಗು 2 ವರ್ಷ ಆಯಿತು ತೀರು ಹೋಗಿ, ಅವ್ರ ನೆನಪಲ್ಲೇ ಇದ್ರು ಅಂತ ಹೇಳ್ತಿದ್ರೆ ಈ ಕಡೆ ವೈಶಾಖ ಏನು ಮಾತಾಡ್ತಿದ್ಯಾ ಚಾರು ನೀನು, ಈ ರೀತಿ ನಮ್ಮ ಹುಡುಗಿಗೆ ಎರಡನೇ ವರನ ಹಾಗೆ ಹೀಗೆ ಅಂತ ಮಾತಾಡ್ತಿದ್ದಾರೆ. ರೆಬಲ್ ಆಗ್ತಾಳೆ ಚಾರು, ನಿನ್ನ ನಾಟಕ ಬೇಕಾಗಿಲ್ಲ ಅಂತ. ಬಟ್ ಸೈಲೆಂಟ್ ಆಗಬೇಕಾಗುತ್ತೆ, because ಪೊಲೀಸವರು ಆಲ್ರೆಡಿ ವೈಶಾಖ ಅನ್ನೋರೆ ಶ್ರುತಿ ಬದುಕಲ್ಲಿ ಆಟ ಆಡಿರೋದು ಅನ್ನೋ ಇನ್ಫಾರ್ಮೇಷನ್ನ ಚಾರುಗೆ ತಿಳಿಸ್ತಾಳೆ. ತಿಳಿಸಿದಾಗ ಈಗಲೇ ಬೇಡ ಸರ್, ಇಲ್ಲಿ ಮನೇಲಿ ಶುಭ ಕಾರ್ಯ ನಡೀತದೆ, ತದನಂತರ ಹೇಳ್ತೀನಿ, ಅವಾಗ ಬಂದು ನೀವು ಆಕೆಯನ್ನು ಅರೆಸ್ಟ್ ಮಾಡಿ ಅಂದಿರ್ತಾರೆ. ಈಗಲೂ ಕೂಡ ವೈಶಾಖ ಮೇಲೆ ಸಿಡಿದು ಹೇಳೋದು ಬೇಡ, ಯಾಕಂದರೆ ಶ್ರುತಿ ಮದುವೆ ಆಗಲಿ ಅಂತ ಚಾರು ವೆಯ್ಟ್ ಮಾಡ್ತಿದ್ದಾಳೆ. ಅದೇ ಕಾರಣಕ್ಕೆ ಅಕ್ಕ ನೀನ್ಯಾಕೆ ತಲೆ ಹಾಕ್ತೀಯಾ, ನಿಜವಾಗ್ಲೂ ಶ್ರುತಿ ಒಂದು ಅಧಿಕಾರ ಇರೋದು ಅತ್ತೆ ಮಾವ ಹಾಗೆ ಕೋದಣ್ಣ ಭಾವ ಹಾಗೆ ರಾಮಾಚಾರಿಗಲ್ವಾ, ಅವ್ರು ತೀರ್ಮಾನ ತಗೋತಾರೆ ಅಂದಾಗ ಈ ಕಡೆ ರಾಮಾಚಾರಿ ಏನು ಮಾತಾಡೋದಿಲ್ಲ, ಒಪ್ಕೋತಾರೆ. ಜಾನಕಿ ಅಮ್ಮ ಕೂಡ ಒಪ್ಕೋತಾರೆ. ಫೈನಲಿ ಶ್ರುತಿ ಮದುವೆ ಡಿಸೈಡ್ ಆಗ್ತದೆ. ಹಾಗಿದ್ರೆ ಶ್ರುತಿ ಬಾಳಲ್ಲಿ ಬರ್ತಿರೋ ಹುಡುಗನ ಕತೆ, ಈ ಕತೆ ಏನಾಗ್ಬೋದು ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿ.